DUSHYANT SCIENTIFICVAASTU ಮನೆ ಕಟ್ಟಡ ನಿರ್ಮಾಣ ಮಾಡುವುದು ಹಂತ ಹಂತ ವಿಚಾರನ ಹೇಳಿರ್ತೇನೆ. ಈಗ ಇವರು ನೆಲಮಾಳಿಗೆ ಅಂದರೆ ಗ್ರೌಂಡ್ ಫ್ಲೋರನ್ನು ಮಾಡಿ ಮೊದಲನೇ ಹಂತದ ಕಟ್ಟಡ ನಿರ್ಮಾಣ ಮಾಡಬೇಕೆಂದಿದ್ದಾರೆ. ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಮೊದಲು ಕಟ್ಟಡ ನಿರ್ಮಾಣ ಆಗಬೇಕು. ಉತ್ತರಕ್ಕೆ ನೋಡಿ ಖಾಲಿ ಇದೆ ಇದು. ಓಕೆ, ಇವರು ಪ್ರಕೃತಿ ದತ್ತವಾಗಿ ನಮಗೆ ಏನು ಸಿಗುತ್ತೆ ಎಲ್ಲ ವಸ್ತುಗಳನ್ನು ಬಳಸಿ ನಾವು ಸಂಪೂರ್ಣವಾಗಿ ವಾಸ್ತುಭರಿತವಾಗಿ ಮಾಡಬೇಕು. ಕಟ್ಟೆ ನೋಡಿ ಕಾಂಪೌಂಡ್ದು ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಮತ್ತು ಉತ್ತರ ದಿಕ್ಕಿಗೆ ನಾವು ಆದಷ್ಟು ಹಗುರ ಮಾಡಬೇಕು, ಉತ್ತರಕ್ಕಾಗಲಿ ಪೂರ್ವಕ್ಕಾಗಲಿ. ನೀವು ನೋಡ್ತಿರೋದು ದಕ್ಷಿಣ ಮತ್ತು ನೋಡಿ ಇದು ಪೂರ್ವ, ಇದು ಪಶ್ಚಿಮ. ನೋಡಿ ಕಟ್ಟಡ ನಿರ್ಮಾಣದ ಹಂತ ಹಂತ ಸಹ ನೀವು ನೋಡ್ತಿದ್ದೀರಾ. ಯಾವತ್ತು ನೋಡಿ ಉತ್ತರ ದಿಕ್ಕಿಗೆ ಆದಷ್ಟು ಖಾಲಿ ಇಟ್ಟೆ ಕೆಲಸ ಮಾಡಬೇಕು. ಉತ್ತರ ದಿಕ್ಕು ಅಂದರೆ ನಾರ್ತು. ಉತ್ತರಕ್ಕೆ ಹಗುರ ಇದ್ದು ಪೂರ್ವಕ್ಕೂ ಹಗುರ ಇರುವಂತೆ ಮನೆಯ ವಾಸ್ತುವನ್ನು ನೋಡಿದ್ದಲ್ಲಿ ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಹೆಚ್ಚು ಒತ್ತಡ ಕೊಟ್ಟು ತೂಕವಿಟ್ಟು ಕೆಲಸ ಮಾಡಿದ್ದಲ್ಲಿ ನಿರಾಯಾಸವಿಲ್ಲದಂತೆ, ಆಯಾಸವೇ ಆಗದಂತೆ ಮನೆ ನಿರ್ಮಾಣ ಮಾಡಬಹುದು. ಎಲ್ಲಂದರಲ್ಲಿ ವಾಸ್ತುಗಳನ್ನು ವಸ್ತುಗಳನ್ನು ನೀವು ಇಡುವುದು ತಪ್ಪು. ನೈಋತ್ಯವಾಗ ಎತ್ತರ ಆಗಬೇಕು, ಈಶಾನ್ಯ ತಗ್ಗಿರಬೇಕು. ವಾಸ್ತು ಸೂತ್ರದ ಕ್ರಮವನ್ನು ಅಳವಡಿಸೇ ಮಾಡಬೇಕು. ಕೆಲಸ ಮಾಡುವಾಗ ಕಾರ್ಯವೈಖರಿನ ಮರಿತೇವೆ. ನಾವು ಹೇಳೋದಿಷ್ಟೇ, ಮೂಲವಾಗಿ ಬೇಸಿಕ್ ವಾಸ್ತು ಅಂದರೆ ಆಗ್ನೇಯ, ವಾಯುವ್ಯ, ಈಶಾನ್ಯ, ನೈಋತ್ಯದಲ್ಲಿ ಏನೇನಿರಬೇಕು ಅದೆಲ್ಲ ಮಾಡಿದ್ದೀವಿ ಅಂತ. ಹೌದು, ಅದನ್ನೇ ನೀವು ಅಣುರೇಣು ಮಟ್ಟದಲ್ಲೇ ಮಾಡಬೇಕು. ಅದೇ ಮಟ್ಟ ಇಟ್ಟುಕೊಂಡೆ ಹಂತ ಹಂತವಾಗಿ ಕೆಲಸ ಮಾಡಬೇಕು. ಕೆಲಸನ ಮಾಡುವಾಗ ಆ ಒಂದು ಮೂಲ ವಾಸ್ತು ಕ್ರಮ ನೀವು ಏನು ತಿಳ್ಕೊಂಡಿದ್ದೀರ ಅದನ್ನೇ ಪಟ್ಟಾಗಿ ಹಿಡಿದು ಕೆಲಸ ಮಾಡುವವರ ಕಾರ್ಮಿಕರು ಮತ್ತು ಸಿವಿಲ್ ವರ್ಕರ್ಗೆ ಮನದಟ್ಟು ಮಾಡಿ, ನೋಡಿಯಪ್ಪ ಆ ಕ್ರಮವನ್ನು ಮೀರದೆ ಮಾಡಿ ಅಂತ ಹೇಳಿದಾಗ ಕೆಲಸ ನಿರಾಯಾಸ ಇಲ್ಲದಂತೆ ಆಯಾಸವೇ ಆಗಬಾರ್ದು. ಆ ರೀತಿ ಆರ್ಕಿಟೆಕ್ಟ್ ಆಗಿರ್ಬೋದು, ಇಂಜಿನಿಯರ್ಸ್ ಆಗಿರ್ಬೋದು, ಸಿವಿಲ್ ವರ್ಕ್ ಆಗಿರ್ಬೋದು, ವಾಸ್ತು ಸಲಹೆಗಾರರಾಗಿರ್ಬೋದು, ಪ್ರತಿಯೊಬ್ಬರ ಸಲಹೆಯನ್ನು ನೀವು ಸರಿಯಾಗಿ ಪರಿಪಾಲನೆ ಮಾಡಿ ವಾಸ್ತುವಿನ ವಿಚಾರವನ್ನು ಹಂತ ಹಂತವಾಗಿ ಮನೆಗೆ ಕಟ್ಟುವ ಕ್ರಮದಲ್ಲಿ ಮಾಡಿದ್ದಲ್ಲಿ ನಿಮಗೆ ಕಷ್ಟನೇ ಆಗೋದಿಲ್ಲ. ಮನೆಗೆ ಹಣ ಹೇಗೆ ಒದಗಿ ಬರುತ್ತೆ ಅಂತ ನೀವು ನೋಡೋಕ್ಕೆ ಆಗೋದಿಲ್ಲ, ಆ ರೀತಿ ಮನೆ ನಿರ್ಮಾಣವಾಗುತ್ತದೆ. ಹಾಗಾಗಿ ಸೂಕ್ತ ವಾಸ್ತು ಕ್ರಮಗಳನ್ನು ನೋಡಿಕೊಂಡು ಜವಾಬ್ದಾರಿ ಅನುಸರಿಸಿ ವಾಸ್ತು ಕ್ರಮ ಮೂಲಭೂತವನ್ನು ಮರೆಯದೆ ಹಂತ ಹಂತವನ್ನು ಮಾಡಿ ನೋಡ್ಕೊಳ್ಳಿ. ಹುಷಾರಾಗ್ರಿ, ಜಾಗ್ರತೆ.